ಒಂದು ನೀವೆಲ್ಲರೂ ಹೇಳಬೇಕು, ನನ್ನ ಪ್ರತಿಮೆಯನ್ನಿರಿಸಿ ನೀವು ಮೆರವುದು ವ್ಯರ್ಥ. ನನ್ನ ಪ್ರತಿಮೆಯನ್ನಿರಿಸಿ ನೀವು ಮೆರವುದು ವ್ಯರ್ಥ. ನಿಮ್ಮ ಹೃದಯದಲ್ಲಿರಲಿ ಎನ್ನ ಮರಣದ ಅರ್ಥ. ನನ್ನ ದೇಹದ ಬೂದಿಯನ್ನು ನೀರಿನಲ್ಲಿ ತೇಲಿಬಿಡಿ, ಮೀನೊಂದು ಉಂಡು ಬರೆ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿಯನ್ನು ನೆಲದ ಮೇಲೆ ಹರವಿಬಿಡಿ, ತೆನೆಯೊಂದು ತುಂಬಿ ಬರೆ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ಪ್ರತಿಮೆಯನ್ನಿರಿಸಿ ನೀವು ಮೆರವುದು ವ್ಯರ್ಥ. ನಿಮ್ಮ ಹೃದಯದಲ್ಲಿರಲಿ ಎನ್ನ ಮರಣದ ಅರ್ಥ, ಎನ್ನ ಮರಣದ ಅರ್ಥ, ಎನ್ನ ಮರಣದ ಅರ್ಥ.
ಇವತ್ತು ಸರ್ ಹಿರೇಮಗಳೂರು ಕಣ್ಣಲ್ಲಿ ಬರ್ತಾ ಇದ್ದಾರೆ ಅಂತಂದಾಗ ಗೌಡನಕಟ್ಟೆ ತಿಮ್ಮಯ್ಯನವರ ಆತ್ಮ ನಕ್ಕಿರಬಹುದು, ನಗದಲ್ಲಿರಬಹುದು, ನಮಗೆ ಕಂಡಿಲ್ಲ. ತುಂಬ ಅತ್ಯಂತ ಖುಷಿ ಪಟ್ಟಿದ್ದು ಗೌಡನಕಟ್ಟೆ ತಿಮ್ಮಯ್ಯನವರ ಮಗಳು ಸರ್ ನಿರ್ಮಲಾ ಅಂತ ಹೇಳಿ. ಆಕೆ ಎಕ್ಸ್ಪ್ರೆಸ್ ಮಾಡಿದಂಥ ಖುಷಿ ಫೋನ್ನಲ್ಲಿ ನಮಗೆಲ್ಲರಿಗೂ ಸಂತಸ ತಂದ್ಬಿಡ್ತು. ಅಪ್ಪನ ಆಸೆ ಈಡೇರಿಸಿದ್ರಿ ಅಂಕಲ್ ನೀವು ಅಂತ ಹೇಳಿ. ಅದಕ್ಕೋಸ್ಕರ.
ಯಾವುದಾದ್ರೂ ಒಂದು ಭಾಷೆಯನ್ನು ನಾವು ಸ್ಪಷ್ಟವಾಗಿ ಕಲಿಯದೇ ಇಲ್ಲ ಕಲೀಲಿಲ್ಲ ಅಂದರೆ ಯಾವ ಥರ ಒಂದು ಆಭಾಸ ಆಗುತ್ತೆ, ಅದು ಹಾಸ್ಯ, ನಾವು ಹಾಸ್ಯಾಸ್ಪದಕ್ಕೆ ಒಳಗಾಗಬೇಕು ಅನ್ನೋದನ್ನು ಒಂದು ಕವನದ ಮೂಲಕ ಅದನ್ನು ಗಾಯನ ಮಾಡ್ತಕ್ಕಂಥ ಒಂದು ಹಾಸ್ಯ ಕವನದ ಗಾಯನ ಮಾಡೋ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ನಾನು ಹಳ್ಳಿ ಹುಡುಗ ಅಂದ್ಕೊಳ್ಳಿ, ಈಗ ಹಳ್ಳಿಯ ಹುಡುಗ ಯಾವ ರೀತಿ ಮಾತನಾಡ್ತಾನೆ ಅಂತಕ್ಕಂಥ ಒಂದು ಭಾಷೆ, ಹಳ್ಳಿಯ ಭಾಷೆಯಲ್ಲಿ ನನ್ನ ಒಂದು ಈ ಒಂದು ಗಾಯನ ಇರುತ್ತೆ. ನಾನು ನಮ್ಮೂರ್ಗಿ ಸ್ಕೂಲ್ನಾಗೆ ನಾನು ನಮ್ಮೂರ್ಗಿ ಸ್ಕೂಲ್ನಾಗೆ ಇಂಗ್ಲೀಷ್ ಕಲಿಯ ಹಾಕೋದೆ, ಹೆಂಗೆಂಗೋ ಮೂರ್ಪಾದ ಕಲ್ಕೊಂಬಿಟ್ಟೆ. ನಾನು ನಮ್ಮೂರ್ಗಿ ಸ್ಕೂಲ್ನಾಗ ಇಂಗ್ಲೀಷ್ ಕಲಿಯ ಹಾಕೋದೆ, ಹೆಂಗೆಂಗೋ ಮೂರ್ಪಾದ ಕಲ್ಕೊಂಬಿಟ್ಟೆ. ಒಂದನೇದು ಎಸ್ ಎಸ್ ಅಂತ, ಎರಡನೇದು ನೋ ನೋ ಅಂತ, ಮೂರನೇದು ಆಲ್ ರೈಟ್ ಅಂತ ಕಲ್ಕೊಂಬಿಟ್ಟೆ. ನಾನು ನಮ್ಮೂರ್ಗಿ ಸ್ಕೂಲ್ನಾಗ ಇಂಗ್ಲೀಷ್ ಕಲಿಯ ಹಾಕೋದೆ, ಹೆಂಗೆಂಗೋ ಮೂರ್ಪಾದ ಕಲ್ಕೊಂಬಿಟ್ಟೆ. ಗಂಡಸ್ರು ಕೇಳ್ಬಿಟ್ರೆ ಎಸ್ ಎಸ್ ಅಂತಿದ್ದೆ, ಗಂಡಸ್ರು ಕೇಳ್ಬಿಟ್ರೆ ಎಸ್ ಎಸ್ ಅಂತಿದ್ದೆ, ಹೆಣ್ಮಕ್ಳು ಕೇಳ್ಬಿಟ್ರೆ ನೋ ನೋ ಅಂತಿದ್ದೆ, ನಮ್ಮನೆ ಕೇಳ್ಬಿಟ್ರೆ ಆಲ್ ರೈಟ್ ಅಂತಿದ್ದೆ.
ನಾನು ನಮ್ಮೂರ್ಗಿ ಸ್ಕೂಲ್ನಾಗ ಇಂಗ್ಲೀಷ್ ಕಲಿಯಾಕ್ ಹೋದೆ, ಹೆಂಗೆಂಗ ಮೂರ್ ಪದ ಕಲ್ಕೊಂಬಿಟ್ಟೆ. ಒಂದಿವ್ಸ ನಮ್ಮೂರ್ನಾಗ ಒಂದಿವ್ಸ ನಮ್ಮೂರ್ನಾಗ ಎರಡು ಕೊಲೆ ನಡೆದೆ ಹೋಯ್ತು. ಒಂದಿವ್ಸ ನಮ್ಮೂರ್ನಾಗ ಎರಡು ಕೊಲೆ ನಡೆದೆ ಹೋಯ್ತು. ಡೌಟಿನ ಮ್ಯಾಲೆ ಪೊಲೀಸ್ ಹಿಡ್ಕಂಡ್ಬಿಟ್ರು ನನ್ನ, ಡೌಟಿನ ಮ್ಯಾಲೆ ಪೊಲೀಸ್ ಹಿಡ್ಕಂಡ್ಬಿಟ್ರು. ಕೊಲೆ ಮಾಡಿದ್ಯಾ ಅಂದ್ರು ಎಸ್ ಎಸ್ ಅಂದ್ಬಿಟ್ಟೆ. ಕೊಲೆ ಮಾಡಿದ್ಯಾ ಅಂದ್ರು ಎಸ್ ಎಸ್ ಅಂದ್ಬಿಟ್ಟೆ. ಸುಳ್ಳು ಹೇಳ್ತೀಯಾ ಅಂದ್ರು ನೋ ನೋ ಅಂದ್ಬಿಟ್ಟೆ. ಜೈಲ್ಗಾಕ್ತೀವಿ ಅಂದ್ರು ಆಲ್ ರೈಟ್ ಅಂದ್ಬಿಟ್ಟೆ. ನನ್ನ ಮೂರ್ಗಿ ಸ್ಕೂಲ್ನಾಗ ಇಂಗ್ಲೀಷ್ ಕಲಿಯಾಕ್ ಹೋದೆ, ಹೆಂಗೆಂಗ ಮೂರ್ ಪದ ಕಲ್ಕೊಂಬಿಟ್ಟೆ. ಈ ರೀತಿಯ ಬಂಧುಗಳೇ, ಯಾವುದಾದ್ರೂ ಒಂದು ಭಾಷೆಯನ್ನು ಸ್ಪಷ್ಟವಾಗಿ ಕಲಿಯೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ರಸ್ತೆ ಬದಿಯಲ್ಲಿ ಶಾಮಿಯಾನ ಹಾಕಿದ್ದ ಬಟ್ಟೆ ಅಂಗಡಿಯ ಮುಂದೊಂದು ದೊಡ್ಡ ಜಾಹೀರಾತು. ಕಡಿತ ಕಡಿತ ಭಾರಿ ಕಡಿತ, ಇಲ್ಲಿ ಯಾವುದೇ ಬಟ್ಟೆ ಕೊಂಡರೂ ಎಂಬತ್ತು ಪರ್ಸೆಂಟ್ ಕಡಿತವಂತೆ, ಇದು ಹಬ್ಬದ ಅಮೋಘ ಕೊಡುಗೆಯಂತೆ, ಅಬ್ಬಬ್ಬ ಎಂದು ಹುಬ್ಬೇರಿಸಿ ಅಂಗಡಿಯ ಒಳ ಹೊಕ್ಕರೆ ಜನವೋ ಜನ. ತಳ್ಳಾಡಿ ಜಗಳವಾಡಿ ಕೊಸರಾಡಿ ಅಂತೂ ಇಂತೂ ಭಾರೀ ಕಡಿತದ ಒಂದು ಜೊತೆ ಬಟ್ಟೆ ಕೊಂಡು ಗಿನ್ನೀಸ್ ದಾಖಲೆ ಮಾಡಿದವನಂತೆ ಹೆಮ್ಮೆಯಿಂದ ಬೀಗುತ್ತಾ ಬಂದೆ. ಸ್ನೇಹಿತರಿಗೆ ತೋರಿಸಿ ಜಂಬ ಕೊಚ್ಚಿದೆ. ಒಮ್ಮೆ ಧರಿಸಿ ನೋಡುವ ಚಪಲ ತಡವೇಕೆ ಧರಿಸಿಯೇ ಬಿಟ್ಟೆ. ತುಂಬ ಅಗ್ಗದ ಹೊಸ ದಿರಿಸು. ಸ್ವಲ್ಪ ಹೊತ್ತಿನಲ್ಲಿ ಶುರುವಾಯಿತು ಮೈಯೆಲ್ಲ ಕಡಿತವೋ ಕಡಿತ. ಈಗ ನನಗೆ ಉಳಿದಿರುವುದು ಬರೀ ಕೆರೆತವೋ ಕೆರೆತ, ಬರೀ ಕೆರೆತವೋ ಕೆರೆತ. ಧನ್ಯವಾದ.
ಡುಂಡಿರಾಜ್ ಎಲ್ಲರಿಗೂ ಗೊತ್ತು. ಹಾಸ್ಯಗೋಷ್ಠಿ ಮತ್ತು ಇದು ಮೂರ್ಖರ ದಿನಾಚರಣೆ ಆಗಿರೋದ್ರಿಂದ ಅವ್ರನ್ನ ಎಲ್ಲ ಜ್ಞಾಪಿಸ್ಕೊಂತ ಇರ್ತಾರೆ. ಅವರ ಜನ್ಮದಿನಕ್ಕೆ ನಾನು ಬರೆದಿದ್ದೆ, ಅದನ್ನು ಇಲ್ಲಿ ಓದ್ತಾ ಇದ್ದೀನಿ. ಡುಂಡಿ ಎಂದೂ ರಾಜರೇ, ಡುಂಡಿ ಎಂದೂ ರಾಜರೇ, ಹೈಕು ಹನಿಗವನಗಳ ಸಂಪತ್ತಿಗೆ ಡುಂಡಿ ಬರೆಯುತ್ತಾರಾ ದುಂಡಗೆ ಸ್ಪಷ್ಟವಾಗಿ. ಯಾರಿಗೆ ಗೊತ್ತು? ಬರೆದಿದ್ದೆಲ್ಲ ದಕ್ಕಿದ್ದು ಅಕ್ಷರ ಜೋಡಣೆಯಲ್ಲೇ. ಯಾಕೆಂದರೆ ಅವರ ಕೈ ಬರಹ ನಮ್ಗೆ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಅವ್ರು ದುಡ್ಡು ಬರೀತಾರೋ ಗೊತ್ತಿಲ್ಲ. ಡುಂಡಿ ಎಂದರೆ ಗಣಪ. ಕೆಲಸ ಮಾಡಿದ್ದು ಗಣಕನಂತೆ. ಅವರು ಬ್ಯಾಂಕಲ್ಲಿದ್ದರು. ಬ್ಯಾಂಕ್ಗಳಲ್ಲಿದ್ದಾಗ ಲೆಕ್ಕಾಚಾರವೇ ಮುಖ್ಯ. ಆದರೆ ಬರಹಗಳ ಲೆಕ್ಕವೇ ಇಟ್ಟಿಲ್ಲ, ಯಾಕೆ ಇಡಲಾಗಿಲ್ಲ, ಅವರು ಬರಿತಾ ಇರ್ತಾರೆ. ಡುಂಡಿರಾಜ್ ಬರೆದಿದ್ದೆಲ್ಲ ಫನ್, ಓದಿದರೆ ದಕ್ಕುತ್ತೆ ಫನ್ ಫನ್.
ಫೈನ್.
ನನ್ನೆಂಡ್ರು ಪಾರು, ನನ್ನೆಂಡ್ರು ಪಾರು, ಅವಳು ಯಾವಾಗಲೂ ಬಲು ಜೋರು. ನನ್ನೆಂಡ್ರು ಪಾರು, ಅವಳು ಯಾವಾಗಲೂ ಬಲು ಜೋರು. ನಮ್ಮಿಬ್ರು ಜಗಳವೇ ಒಂದು ತಿಳಿಸಾರು, ನಮ್ಮಿಬ್ರು ಜಗಳವೇ ಒಂದು ತಿಳಿಸಾರು. ವೃತ್ತಿ ಬದುಕಿನಲ್ಲಿ ನಾನು ಎಂದೂ ಕುಡ್ದೇ ಇಲ್ಲ ನಾಕೌಟ್ ಬೀರು. ವೃತ್ತಿ ಬದುಕಿನಲ್ಲಿ ನಾನು ಎಂದೂ ಕುಡ್ದೇ ಇಲ್ಲ ನಾಕೌಟ್ ಬೀರು. ನಮ್ಮೂರು ಕಲ್ಲೂರು, ಅವಳೂರು ತಿಪಟೂರು. ನಮ್ಮೂರು ಕಲ್ಲೂರು, ಅವಳೂರು ತಿಪಟೂರು. ನಮ್ಗಿಲ್ಲ ಯಾವುದೇ ತಕರಾರು, ನಮ್ಗಿಲ್ಲ ಯಾವುದೇ ತಕರಾರು. ನಮ್ಮ ಮನೇಲಿ ನನ್ನ ಹೆಂಡ್ರದೇ ಕಾರುಬಾರು, ನಮ್ಮ ಮನೆಯಲ್ಲಿ ನನ್ನ ಹೆಂಡ್ರದೇ ಕಾರುಬಾರು. ಹುಟ್ಟೂರಲ್ಲಿ ಇರಬೇಕು ಒಂದು ಸೂರು, ಹುಟ್ಟೂರಲ್ಲಿ ಇರಬೇಕು ಒಂದು ಸೂರು. ಉತ್ತರ ಕರ್ನಾಟಕಕ್ಕೆ ಫೇಮಸ್ಸು ನಮ್ಮ ರಾಣಿಬೆನ್ನೂರು, ಉತ್ತರ ಕರ್ನಾಟಕಕ್ಕೆ ಫೇಮಸ್ಸು ನಮ್ಮ ರಾಣಿಬೆನ್ನೂರು. ಗಡಿನಾಡು ಗಂಡುಗಲಿ ನಮ್ಮ ಗೌರಿಬಿದನೂರು, ಗಡಿನಾಡು ಗಂಡುಗಲಿ ನಮ್ಮ ಗೌರಿಬಿದನೂರು. ಎತ್ತೆತ್ತ ಸುತ್ತಿದರು ನಮಗೆ ನಮ್ಮ ನಮಗೆ ಲೇಸು ನಮ್ಮ ಹುಟ್ಟೂರು, ಎತ್ತೆತ್ತ ಸುತ್ತಿದರು ನಮಗೆ ಲೇಸು ನಮ್ಮ ಹುಟ್ಟೂರು. ಓ ನನ್ನ ನಲ್ಲ, ಓ ನನ್ನ ನಲ್ಲ, ದೇಶಕ್ಕೆ ಗೊತ್ತು ಮಂಡ್ಯದ ಬೆಲ್ಲ, ದೇಶಕ್ಕೆ ಗೊತ್ತು ಮಂಡ್ಯದ ಬೆಲ್ಲ. ನನ್ನೆಂಡ್ರು ಪ್ರೀತಿ ಜೇನಿನ ರಸಗುಲ್ಲ, ನನ್ನೆಂಡ್ರು ಪ್ರೀತಿ ಜೇನಿನ ರಸಗುಲ್ಲ. ಅವರೂರ ನೋಡಿ ಸಿನಿಮಾನೇ ರವಿಚಂದ್ರನ್ ಮಲ್ಲ, ಅವರೂರ ನೋಡಿ ಸಿನಿಮಾನೇ ರವಿಚಂದ್ರನ್ ಮಲ್ಲ. ನಮ್ಮೂರ ನೋಡಿ ಸಿನಿಮಾನೇ ಕಿಚ್ಚ ಸುದೀಪ್ ನಲ್ಲ. ನನ್ನೆಂಡ್ರು ಮೆಚ್ಚಿರೋ ಸೀರೆ ಇಳಕಲ್ಲು, ನನ್ನೆಂಡ್ರು ಮೆಚ್ಚಿರೋ ಸೀರೆ ಇಳಕಲ್ಲು. ನಾವು ಮದುವೆ ಆಗಿರೋ ಊರೇ ಜೇನ್ಕಲ್ಲು, ನಾವು ಮದುವೆ ಆಗಿರೋ ಊರೇ ಜೇನ್ಕಲ್ಲು. ನಮ್ಮೆಲ್ಲರ ಆರಾಧ್ಯ ದೈವ ಡಬಾಸ್ಪೇಟೆಯ ಸಿದ್ದಪ್ಪಾಜಿಯ ನಿಜಗಲ್ಲು, ನಮ್ಮೆಲ್ಲರ ಆರಾಧ್ಯ ದೈವ ಡಬಾಸ್ಪೇಟೆಯ ಸಿದ್ದಪ್ಪಾಜಿಯ ನಿಜಗಲ್ಲು. ಜಗತ್ ಪ್ರಸಿದ್ಧಿಯಾಗಲಿ ಎಲ್ಲ ಕವಿಗಳ ಕವಿತೆಗಳ ಮೈಲಿಗಲ್ಲು, ಜಗತ್ ಪ್ರಸಿದ್ಧಿಯಾಗಲಿ ಎಲ್ಲ ಕವಿಗಳ ಕವಿತೆಗಳ ಮೈಲಿಗಲ್ಲು. ಧನ್ಯವಾದಗಳು.
ಬಲ್ಲೆನೆಂಬ ನಲ್ಲೆಯ ಒಬ್ಬಟ್ಟು, ಬಲ್ಲೆನೆಂಬ ನಲ್ಲೆಯ ಒಬ್ಬಟ್ಟು. ಎಳೆಯ ಹಸಿರ ನವಿರಾದ ಬಾಳೆಲೆ ಮಧ್ಯದಿ ಒಂದಲ್ಲ ಎರಡೆರಡು ಮಡಿಚಿ ಮಡಿಚಿ ನಾಲ್ಕೆನಿಸುವ ಬಿಸಿ ಬಿಸಿ ಒಬ್ಬಟ್ಟುಗಳು. ನೀರೂರಿಸುವ ಹೂರಣದ ಘಮಲು, ಮೇಲೆ ಕರಗುತ್ತಿರುವ ಆಕಳ ಗಟ್ಟಿ ತುಪ್ಪದ ಘಮಘಮ, ಜೊತೆಗೆ ಬಟ್ಟಲುಳು ಹಸಿ ಕಾಯಿ ಹಾಲು ರಸದ ನಿಲ್ಲದ ಪರಿಮಳ. ಅತ್ತೆ ಮನೆಯ ಅಳಿಯತನಕ್ಕೆ ಯುಗಾದಿಯಲ್ಲಿ ಸವಿದ ಸವಿನೆನಪು. ಅತ್ತೆ ಮನೆಯ ಅಳಿಯತನಕ್ಕೆ ಯುಗಾದಿಯಲ್ಲಿ ಸವಿದ ಸವಿನೆನಪು. ಮೃದು ಮಧುರ ಒಬ್ಬಟ್ಟು ತಿನ್ನುವ ಆಸೆ ನಲ್ಲನಿಗೆ, ಮೃದು ಮಧುರ ಒಬ್ಬಟ್ಟು ತಿನ್ನುವ ಆಸೆ ನಲ್ಲನಿಗೆ, ಮದುವೆಯಾಗಿ ತೊಂಬತ್ತು ದಿನ ಕಳೆಯುವುದರೊಳಗೆ, ಮದುವೆಯಾಗಿ ತೊಂಬತ್ತು ದಿನ ಕಳೆಯುವುದರೊಳಗೆ ಅದೇನ್ ಮಹಾರಿ ನಾನೇ ಮಾಡಿಕೊಡುವೆ ಎಂದಳು ನಲ್ಲೆ.
ಹುಳಿ ತಿಳಿ ಪಲ್ಯ ಗೊಜ್ಜುಗಳ ಸರಾಗವಾಗಿ ಮಾಡುವ ಪಾಕಪ್ರವೀಣೆ. ಎಲ್ಲ ಬಲ್ಲೆನೆಂಬ ಬಿಂಕದ ನವ ಸಿಂಗಾರಿಗೆ ಗೊತ್ತಿರಲಿಲ್ಲ ಒಬ್ಬಟ್ಟು ಮಾಡುವ ವಿಧಿ ವಿಧಾನ. ಗೊತ್ತಿರಲಿಲ್ಲ ಒಬ್ಬಟ್ಟು ಮಾಡುವ ವಿಧಿ ವಿಧಾನ. ನೆರೆಮನೆಯ ಸರಸಜ್ಜಿಯ ಬಳಿ ಉಪಾಯವಾಗಿ ಕೇಳಿ ತಾನೇ ಮಾಡಿದೆನೆಂದು ಬೀಗಬೇಕೆನಿಸುವ ಚಾಳಿ. ಬೇಳೆ ಬಾಯಿ ಬಿಟ್ಟರೆ ಸಾಕು, ಅತಿಯಾಗಿ ಬೇಸದಿರು. ಹ್ಞೂ ಗೊತ್ತಜ್ಜಿ. ಬೇಳೆ ಬಸಿದು ತಿಳಿಯೆಲ್ಲ ಒಬ್ಬಟ್ಟಿನ ಸಾರಿಗಿಟ್ಟುಕೋ. ಹ್ಞೂ ಅಜ್ಜಿ, ಮುಂದೆ ಹೇಳಿ, ಅದು ನನಗೆ ಗೊತ್ತು. ತುರಿದುಕೋ ಹಸಿಕಾಯ, ಕುಟ್ಟಿಕೋ ಶುಚಿ ಬೆಲ್ಲವ, ಏಲಕ್ಕಿಯ ಕುಟ್ಟಿಟ್ಟುಕೋ. ಗೊತ್ತಜ್ಜಿ, ನಾವು ಹೀಗೆ ಮಾಡೋದು, ಮುಂದೆ ಹೇಳಿ. ಅಜ್ಜಿಗೇಕೋ ಇವಳ ಗೊತ್ತು ಗೊತ್ತುಗಳು ಅತಿ ಎನಿಸಿತು. ಸರಿ ಸರಿ, ಬೇಳೆಗೆ ಬೆಲ್ಲ ಕಾಯಿ ಏಲಕ್ಕಿ ಜೊತೆಗೊಂದಿಡಿ ಉಪ್ಪಾಕಿ ಬೆರೆಸಿ ಕುದಿಸಿ ರುಬ್ಬಿಟ್ಟುಕೋ, ನುಣ್ಣಗೆ ರುಬ್ಬು, ಹೂರಣ ತಯಾರ್. ಹೌದಜ್ಜಿ, ಇದು ಗೊತ್ತು, ಕಣಕ ಮಾಡುವುದ ಹೇಳಿ. ಸಮನಾದ ಮೈದೆಯ ಚಿರೋಟಿ ರವೆಗೆ ಚಿಟಿಕೆ ಉಪ್ಪು ಅರಿಶಿನ ಹಾಕಿ ನೀರು ಸೇರಿಸಿ ಕಲಿಸಿ ಒಂದೆರಡು ಗಂಟೆ ನೆನೆಸಿಟ್ಟು ಅನ್ನುವುದರೊಳಗೆ ಬಿಡಿ ಬಿಡಿ ಇದು ನನಗೆ ಗೊತ್ತೆಂದು ಓಡಿದಳು ಮನೆಯ ಒಳಗೆ. ಬಿಡಿ ಬಿಡಿ ಇದು ನನಗೆ ಗೊತ್ತೆಂದು ಓಡಿದಳು ಮನೆಯ ಒಳಗೆ. ನಕ್ಕೇ ನಕ್ಕರು ಸರಸಜ್ಜಿ ಬೊಚ್ಚು ಬಾಯಲ್ಲಿ, ನಕ್ಕೇ ನಕ್ಕರು ಸರಸಜ್ಜಿ ಬೊಚ್ಚು ಬಾಯಲ್ಲಿ. ಅನುಭವದಿ ಉಲಿದರು ಆತುರಗಾರರಿಗೆ ಬುದ್ಧಿಮಟ್ಟು, ಆತುರಗಾರರಿಗೆ ಬುದ್ಧಿಮಟ್ಟು, ಅವಸರದ ಬುರುಡೆಯಲ್ಲಿಲ್ಲ ಜಾಣತನದ ಪೆಟ್ಟು. ಅಂದು ಒಳ ಓಡಿದವಳ ಮತ್ತೆ ದರ್ಶನವಿಲ್ಲ, ಅಂದು ಒಳ ಓಡಿದವಳ ಮತ್ತೆ ದರ್ಶನವಿಲ್ಲ. ಹೇಳಬೇಕಿಲ್ಲ ನಿಮಗೆ ಹೇಗಾಯ್ತೋ ಒಬ್ಬಟ್ಟು, ಹೇಳಬೇಕಿಲ್ಲ ನಿಮಗೆ ಹೇಗಾಯ್ತೋ ಒಬ್ಬಟ್ಟು. ಹೇಳಬೇಕಿದೆ ನನಗೆ ಮರಕ್ಕಿಂತ ಮರ ದೊಡ್ಡದು, ಮರಕ್ಕಿಂತ ಮರ ದೊಡ್ಡದು, ಬೀಗಬಾರದು ನಾವು ಎಲ್ಲ ಬಲ್ಲವರೆಂದು. ನಮಸ್ಕಾರ.
ಭೂಮಿನ ತಪ್ಕೊಂಡಂಗೆ ಸೊಳ್ಳೆ ಸಾಯ್ಸಕ್ಕೆ ಹೊಡೆದ ಫಾಗಿಂಗು ಬೆಳಬೆಳಗ್ಗೆ ಗ್ರಹಣದ ಥರ ಕತ್ಲು ಕವ್ಕೊಂಡಂಗೆ, ಸೊಳ್ಳೆ ಸಾಯ್ಸಕ್ಕೆ ಹೊಡೆದ ಫಾಗಿಂಗು ಬೆಳಬೆಳಗ್ಗೆ ಗ್ರಹಣದ ಥರ ಕತ್ಲು ಕವ್ಕೊಂಡಂಗೆ, ಎಲೆಕ್ಷನ್ ಧೂಳು ಮುಖ ಮೈಗೆ ರಾಚ್ಕೊಂಡಂಗೆ, ಮುನ್ಸಿಪಾಲ್ಟಿ ತಿಪ್ಪೆಗೆ ಬೆಂಕಿ ಬಿದ್ದು ಊರ್ಗೂರೆ ಹೊಗೆ ಹಾಕ್ಕೊಂಡಂಗೆ, ಗಂಡ ಜಿಮ್ಗೆ ಹೋದ್ಮೇಲೆ ಆಂಟಿ ಮುಖಕ್ಕೆ ಪೌಡ್ರು ಮೆತ್ಕೊಂಡಂಗೆ, ರಾಜಕೀಯದವ್ರು ಹಚ್ಚೋ ಬೆಂಕಿಗೆ ಚಂದ್ರನೇ ಕರ್ಗಿ ಬೆಣ್ಣೆ ಥರ ಆವರಿಸ್ಕೊಂಡಂಗೆ, ಜಾಗಿಂಗ್ ಹೋಗೋ ಹುಡುಗಿಗೆ ಬೀದಿಲಿ ಹೋಗೋ ನಾಯಿ ಕಾಣ್ದಂಗೆ, ವೀಲಿಂಗ್ ಮಾಡೋ ಹೈಕ್ಳಿಗೆ ಹೊಂಪು ಹಳ್ಳ ಹೋಲು ಮ್ಯಾನ್ ಹೋಲು ಒಂದೂ ಕಾಣದೆ ಆಯ್ಕೊಂಡಂಗೆ, ತುರುವೇಕೆರೆ ಮೇಲ್ ಮಂಜು ಕವ್ಕೊಂಡಿತ್ತು ಸಂಡೇ ಮಾರ್ನಿಂಗೇ. ನಮಸ್ಕಾರ.
ಕವಿಗಳೆಲ್ಲ ಹಾಸ್ಯದ ಮೂಲಕನೂ ಕೂಡ ಕವಿತೆಗಳನ್ನು ಕೊಟ್ಟು ಕೊಟ್ಟು ಯಶಸ್ವಿಯಾಗಿದ್ದಾರೆ. ಅದರಿಂದ ಇಲ್ಲಿರು ಇಲ್ಲಿ ಹೇಳಿದಂಥ ಕವಿತೆಗಳಿಗೆ ಒಂದು ಹೊಸ ವ್ಯಾಪ್ತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗದಿದ್ರೂ ಕೂಡ ಆ ನಿಟ್ಟಿನಲ್ಲಿ ಅವ್ರ ಪ್ರಯತ್ನ ಇದೆಯಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ಅಭಿನಂದನೆಯನ್ನು ಹೇಳಬೇಕು. ಆ ಎಲ್ಲ ಕವಿಗಳಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನು ಹೇಳೋಣ. ಡಾಕ್ಟರ್ ರಾಧಾಕೃಷ್ಣ.